61,000 ಕೋಟಿ ಅಲ್ಲ, 68 ಲಕ್ಷ ಕೋಟಿ ಅನ್ನುವ ತಮ್ಮ ಹೇಳಿಕೆಯ ಸ್ಪಷ್ಟೀಕರಣ ಇತ್ತಲ್ಲ, ಅದು ಶುರುವಾಗದೆ ದಡ್ಡ ಶಿಖಾಮಣಿ ಪ್ರತಾಪ್ ಸಿಂಹ ಅಂತ ಶುರುವಾಗತ್ತೆ.
ಅದಕ್ಕೆ ಮುಂಚೆ
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈ ರೀತಿಯಾದ ಸಂಖ್ಯೆಗಳ ಮೇಲಿನ ಕೌಂಟರು, ಅಭಿವೃದ್ಧಿಗಳ ಮೇಲಿನ ಕೌಂಟರು ಇನ್ನಷ್ಟು ಉತ್ತಮ ಶಬ್ದಗಳಲ್ಲಿ ಇರೋದಕ್ಕೆ ಸಾಧ್ಯ ಇಲ್ವಾ?
ಸರ್, ಈಗ ಅಜಿತ್ ಸರ್, ನೀವು ಹಿರಿಯ ಪತ್ರಕರ್ತರಿದ್ದೀರಾ, ಪತ್ರಿಕೋದ್ಯಮದಿಂದ ಪ್ರತಾಪ್ ಸಿಂಹ ಬಂದಿದ್ದು, ನೀವು ಇಷ್ಟು ಜನ ಹಿರಿಯರಿದ್ದು ಆತನಿಗೊಂದು ಬುದ್ಧಿ ಮಾತಾಡೋದು ಬೇಡವಾ ಸರ್?
ನಾ ಹೇಳಿದ್ನಲ್ರಿ, ಇಲ್ಲಿ ಕೂತ್ಕೊಂಡಿದ್ರೆ ಪ್ರತಾಪ್ ಸಿಂಹನು ಇದೇ ಪ್ರಶ್ನೆ ಕೇಳ್ತಿದ್ದೆ ನಾನು.
ನಾನು ಹೇಳೋದು ಸರ್, ಈಗ ನಾನು ನಿಮ್ಮ ಮೇಲೆ ಗೌರವ ಇದೆ ಸರ್, ನೀವು ಹೇಳಬೇಕಾಗಿಲ್ಲ. ಅಜಿತ್ ಸರ್ ಮಾತನ್ನ ಖಂಡಿತವಾಗೂ ನಾನು ಗೌರವಿಸ್ತೀನಿ.
ಅಂದ್ರೆ ನೀವು ಹೇಳೋದು ಹೆಂಗೆ, ನೀವು ನನಗೆ ಹೇಳಬೇಡಿ ಪ್ರತಾಪ್ ಸಿಂಹಗೆ ಹೇಳಿ ಅಂತನಾ?
ಅಲ್ಲ ಸರ್, ನಾನು ನೋಡಿ ಸರ್, ನಾನು ನೀವು ಹೇಳ್ದೇನೆ ಅರ್ಥ ಮಾಡ್ಕೊಬಲ್ಲೆ. ಕೆಲವು ದಡ್ಡ ಶಿಖಾಮಣಿಗಳಿಗೆ ಹೇಳಲೇಬೇಕು ಅನ್ನೋದು ನನ್ನ ವಾದ ಅಷ್ಟೇ
ಅಂದ್ರೆ ಒಟ್ಟಿನಲ್ಲಿ ರಾಜ್ಯದ ಜನ ನಿಮ್ಮಿಬ್ಬರು ಈ ರೀತಿ ಮಾತಾಡ್ಕೊಳ್ಳೋದನ್ನು ಕೇಳಿಸ್ಕೊಂಡಿರ್ಬೇಕು ಅಂತ ನಿಮ್ಮ ಅಭಿಪ್ರಾಯ.
ಸರ್. ನಾನು ಮಾತಾಡೋದಲ್ಲ ಸರ್, ಪ್ಲೀಸ್ ಎಂಟೈರ್ ಟೈಮ್ ಲೈನಲ್ಲಿ ನಾನು ನೇರವಾಗಿ ಅವ್ರ ತಂದೆ ತಾಯಿನ ಎಲ್ಲಾದರೂ ನೇರವಾಗಿ ಸರ್, ನಾನು ಇವತ್ತು ಹೇಳ್ತೀನಿ, ಪ್ರತಾಪ್ ಸಿಂಹ ಅವ್ರ ತಂದೆ ತಾಯಿ ಶ್ರೇಷ್ಠರು, ಆದರೆ ಅವ್ರು ಮಾಡಿದ್ದೊಂದೇ ಮಿಸ್ಟೇಕ್ ಇವನಿಗೆ ಜನ್ಮ ಕೊಟ್ಟಿದ್ದು
ನಾ ಎಂಟೈರ್ ಟೈಮ್ ಲೈನ್ ನೋಡೇನು ಹೇಳ್ತಾ ಇದ್ದೀನಿ. ಅದೇ ಹೇಳಿಕೆ ನಾನು ಇದು ಆ ಮಾತು ಅವ್ರು ನಿಮ್ಗೆ ಹೇಳಿದ್ರೆ, ಆ ಮಾತನ್ನು ಅವ್ರು ತಮ್ಮ ತಂದೆ ತಾಯಿ ಬಗ್ಗೆ ಹೇಳಿದ್ರೆ ಜನ ಜನ ಹಿಂಗೆ ನಗ್ತಾರೆ, ಹಿಂಗೆ ಚಪ್ಪಾಳೆ ಹೊಡಿತಾರೆ.
ಸರ್. ಹೇಳಿ ಸರ್, ಸರ್ ಇದಕ್ಕೆ no sir, no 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 sir, ಇದಕ್ಕಿಂತ ಕೆಟ್ಟದಾಗಿ ಹೇಳಿದಾನ ಆತನು
ದಯವಿಟ್ಟು ನಾನು ಹೇಳ್ತಾ ಇರೋದೇನೆಂದರೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾನು ಆ ಟೈಮ್ ಲೈನನ್ನು ನಾನು ಚೆಕ್ ಮಾಡ್ಕೊಂಡು ಬಂದೆ. ಪ್ರತಾಪ್ ಸಿಂಹ ಅಲ್ಲ, ಅವ್ರ ಅಪ್ಪ ಅಲ್ಲ, ಅವ್ರ ಅಜ್ಜ ಅಲ್ಲ ಅಂತ ನೀವು ಶುರು ಮಾಡ್ತೀರಿ. ಯತ್ನಾಳ್ ಅಲ್ಲ, ಅವ್ರ ಅಪ್ಪ ಅಲ್ಲ, ಅವ್ರ ಅಜ್ಜ ಅಲ್ಲ ಅಂತ ಶುರು ಮಾಡ್ತೀರಿ. ಅಪ್ಪನ ವಿಷಯಕ್ಕೆ ಯಾಕೆ ಹೋಗ್ಬೇಕು ಸರ್?
ಸರ್.
ಅವ್ರು ಎಲ್ಲೋ ಅಂದರೆ ಏನೋ ಕಷ್ಟಪಟ್ಕೊಂಡು ಜೀವನ ಮಾಡ್ಕೊಂಡು ಮಕ್ಕಳಿಗೆ ಜನ್ಮ ಕೊಟ್ಟು ಆ ಮಕ್ಕಳು ರಾಜಕಾರಣದಲ್ಲಿ ಮೇಲೆ ಬಂದಿದ್ದಾರೆ.
ಸರ್ ಸರ್ ಕನ್ನಡ ಭಾಷೆಯಲ್ಲಿ ಸರ್, ಒಂದು ನಿಮಿಷ ಸರ್.
ತಮ್ಮ ತಂದೆ ಆದರೂ ಅಷ್ಟೇ, ಪ್ರತಾಪ್ ಸಿಂಹ ತಂದೆ ಆದರೂ ಅಷ್ಟೇ, ಬಸನಗೌಡ ಪಾಟೀಲ್ ಯತ್ನಾಳ್ ತಂದೆ ಆದರೂ ಅಷ್ಟೇ.
ಸರ್, ಕನ್ನಡ ಭಾಷೆಯಲ್ಲಿ ನಾವು ಮಾತಾಡುವಾಗ ಅವರು ನೂರಾರು ಸಲ ನಿಮ್ಮಪ್ಪಂದ ನಿಮ್ಮ ತಾತಂದ ಅಂತ ಸರ್, ಆ ನಾಲಿಗೆಗಳಲ್ಲೇ ಸಾವಿರಾರು ಬಾರಿ ಈ ಶಬ್ದ ಪ್ರಯೋಗ ಆಗಿದೆ. ನಮ್ಮ ಕನ್ನಡದಲ್ಲಿ ಸ್ಲ್ಯಾಂಗಲ್ಲಿ ನಿಮ್ಮಪ್ಪಂದ ಇದು ಕಾಮನ್ ವರ್ಡು ಸರ್, ಇದು ಅಸಭ್ಯ ಅಲ್ಲ. ಆದರೆ ಇಂಥ ಪದಗಳು ಅವರು ಬಳಸಿದ್ದಾರೆ ಸರ್. ಸರ್, ಒಂದು 100 ಸಲ ಬಳಸಿರೋ ವಿಡಿಯೋ ಪ್ರೂಫ್ ನಾನು ಕೊಡಬಲ್ಲೆ ಅವ್ರದ್ದು. ನಿಮ್ಮಪ್ಪಂದ ಆ ಯತ್ನಾಳ್ ಅವರಿದ್ದಾರೆ, ಅಬ್ಬಬ್ಬಬ್ಬಬ್ಬ, ಆ ಸ್ಪೀಚೆಲ್ಲ ಕೇಳಿಬಿಟ್ರೆ ನೀವು, ಪ್ರತಾಪ್ ಸಿಂಹ ಅವ್ರ ಸ್ಪೀಚೆಲ್ಲ ಕೇಳಿಬಿಟ್ರೆ ಅದು ಅಸಭ್ಯ ಅನ್ಸಲ್ಲ. ಏಕಾಏಕಿ ಸರ್ ನನ್ನನ್ನು ಪೊಲಿಟಿಕಲಿ ಕೌಂಟ್ರ್ ಮಾಡಿ, ತೊಂದರೆ ಇಲ್ಲ.
ನಾನು ಹೇಳ್ತಾ ಇರೋದನ್ನೇ.
ನಾನು ಪ್ರತಾಪ್ಗೆ ಅದೇ ಹೇಳೋದು, you ideologically ಬಾ, ಲಾಸ್ಟ್ 10 ಇಯರ್ಸಲ್ಲಿ BJP contribution fact ಸಮೇತ ಬಾ.
ಹ್ಞೂ ಹ್ಞೂ
ನಾನು last 10 years Congress contribution UPA 1 UPA 2 ಅಲ್ಲಿ ಏನಂತ ಫ್ಯಾಕ್ಟ್ ಸಮೇತ ಬರ್ತೀನಿ. ಜನ ಜಡ್ಜ್ ಮಾಡಲಿ. ಇಂಥ ಡಿಬೇಟಿಗೆ ಬಾ, ಪ್ರೂಫ್ ತೊಗೊಂಡು ಬಾ. ಏನಾದರೂ ಮಾತಾಡಿದ್ರೆ ಈಗ ನಾವೇನಾದರೂ ಸರ್ ನಾನು ಫ್ಯಾಕ್ಟ್ಸ್ ಇಟ್ಕೊಂಡು ಕೌಂಟ್ರ್ ಮಾಡ್ತಿದ್ದೀನಿ ಸರ್. ನಾನು ಯಾವಾಗ ಕಂಟ್ರೋಲ್ ತಪ್ಪಿದೆ ಅಂದರೆ ಹಂದಿಗಳ ಜೊತೆ ಗುದ್ದಾಡಬಾರ್ದು, ಕಾಡಂದಿಗಳ ಜೊತೆ ಗುದ್ದಾಡಬಾರ್ದು ಅಂತ ಈತ ಸ್ಟಾರ್ಟ್ ಮಾಡಿದಾಗ ನಾನು ದಡ್ಡ ಶಿಖಾಮಣಿ ಅಂದೆ ಸರ್. ಒಂದು ಟೀಚರು ಸ್ಟೂಡೆಂಟ್ನ ಹಂಗೆ ಬೈಯೋದು ಸರ್, ದಡ್ಡ ಶಿಖಾಮಣಿ.
ಅಂತ.
Pratap Simha ನಿಮ್ಮ ಸ್ಟೂಡೆಂಟಾ?
ಅಲ್ಲ, ನಾನು ಇಲ್ಲ, ನಾನು ಅಂಥವ್ರನ್ನಂತೂ ನನ್ನ ಶಿಷ್ಯರನ್ನಾಗಿ ಮಾಡ್ಕೊಳಕ್ಕೆ ನಾನು ರೆಡಿ ಇಲ್ಲ ಸರ್.
ಅವ್ರು ನಿಮ್ಮನ್ನು ಗುರು ಮಾಡ್ಕೋತಾರ? ಅವ್ರು ನಿಮ್ಮನ್ನು ಗುರು ಮಾಡ್ಕೋತಾರ?
ಅಲ್ಲ, ಮಾಡ್ಕೊಳ್ಬೇಕು, ಯಾಕೆಂದರೆ ನನ್ನಿಂದ ಕಲಿಯೋ ಪಾಠ ಜಾಸ್ತಿ ಇದೆ.
ಇದು ನಿಲ್ಲದೆ ಯಾವಾಗ?
ನಾನು ನಿಲ್ಲಿಸಿದ್ದೀನಿ.
ಹ್ಞೂ,
ವಿಶ್ವೇಶ್ವರ ಭಟ್ ಸರ್ ನೆನ್ನೆ ಟ್ವೀಟ್ ಮಾಡಿದ್ದಾರೆ, ನನ್ನ ಗುರುಗಳು, ನಾನು ಗೌರವಿಸ್ತೀನಿ.
ಹೌದು.
ಈಗ ನೀವು ಹಿರಿಯರು. ನನ್ನ ತಂದೆ ತಾಯಿ ನನ್ನ ವೈಯಕ್ತಿಕ ತಂಟೆಗೆ ಬಂದರೆ ಸರ್, ನನ್ನ ಮೇಲೆ ಒಂದು ಕಲ್ಲು ಬಿದ್ದರೆ ನಾನು ಲಾರಿ ಲೋಡೆ ಅನ್ಲೋಡ್ ಮಾಡೋದು, ಅನ್ಲೋಡ್ ಮಾಡಿ ಸೆಟ್ಲ್ಮೆಂಟು. ನನ್ನ ಮೇಲೆ ಒಂದು ಕಲ್ಲು ಹಾಕ್ತೀಯ, ನಾನು ಲಾರಿ ಲೋಡೆ ಅನ್ಲೋಡ್ ಮಾಡ್ತೀನಿ. ಮತ್ತೆ ಮಾತುಕತೆ. ಆತ ನಿಲ್ಲಿಸ್ಲಿ, ನಾನು ನಿಲ್ಲಿಸ್ತೀನಿ. ನೆಕ್ಸ್ಟ್ ಮಾತಾಡುವಾಗ ನಮ್ಮನ್ನು ಪ್ರಶ್ನೆ ಮಾಡಿಗುರು, ನಾವು ಮಾಡಬೇಡ ಅಂತಿಲ್ಲ. ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು, ಗೌರವಾನ್ವಿತ DK ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು. ನೀನು ಪ್ರಶ್ನೆ ಏನಾದರೂ ಕೇಳುಗುರು ನೋಡೋಣ, ನೀನು ಸ್ಟಾರ್ಟ್ ಮಾಡು ಲೀಗೆಸಿನ. ನೆಕ್ಸ್ಟ್ ಪ್ರಶ್ನೆ ಮಾಡುವಾಗ ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ರವರೇ, ಐಡಿಯಾಲಜಿಕಲಿ ನನ್ನನ್ನು ಕೇಳಲಿ, ನೀನು ಎಷ್ಟು ಕೆಲಸ ಮಾಡಿದ್ಯಾ, ನಿನ್ನ ಕಾಂಟ್ರಿಬ್ಯೂಷನ್ ಏನು, ಯಾವ ಊರಿಗೆ ಎಷ್ಟು ದುಡ್ಡು ತೊಗೊಂಡೋಗಿದ್ಯಾ, ಏನು ಅಭಿವೃದ್ಧಿ ಮಾಡಿದ್ಯಾ, ಪೊಲೈಟಾಗಿ ಕೇಳಿ. ನಾನು ಆನ್ಸರ್ ಮಾಡಲಿಲ್ಲ ಅಂದರೆ ತಪ್ಪು. ಏಕಾಏಕಿ ಬಂದು ಏನಾದರೂ ಪ್ರಶ್ನೆ ಕೇಳಿದ್ರೆ ಹಂದಿಗಳ ಜೊತೆ ಗುದ್ದಾಡಲ್ಲ. ಏನಿದು ತ್ರಿಪುರ ಸುಂದರ ಇದು ಗುರು, ನಾನು ಫಿಗರೇ, ನೀನು ನೋಡ್ಬೇಕಷ್ಟೇ, ಕತ್ಲಲ್ಲಿ ನೋಡ್ಬೇಡ, ಕಾಣಿಸಲ್ಲ ಅಷ್ಟೇ. ಬೆಳಕಲ್ಲಿ ನೋಡಿದ್ರೆ ಫಿಗರ್ ಕಾಣಿಸೋದು.
ಪ್ರತಾಪ್ ಸಿಂಹ ಅವ್ರು ನಿಮ್ಮ ಮೇಲೆ ಒಂದು ಕೇಸ್ ಹಾಕಿದಾರಂತೆ, ಮಾನನಷ್ಟ ಮೊಕದ್ದಮೆ.
ನನಗೆ ಬೇಜಾರಾಗಿದ್ದು ಏನು, ಒಂದು 8 ಇದೆ ಸರ್. BJP ಸ್ನೇಹಿತರು, BJPಯವರು, BJP IT cell ಅವರು, ಸಂಸದರು, ಪ್ರತಾಪ್ ಸಿಂಹ ಅವರು ಎಷ್ಟು ಜನ ಸರಿ 8 ಕೇಸ್ ಏನೋ ಇದೆ ನನ್ನ ಮೇಲೆ. ಬಟ್ ಪ್ರತಾಪ್ ಸಿಂಹ ಅವರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದಕ್ಕೆ ನನಗೆ ಯಾಕೆ ಬೇಜಾರಾಯಿತು ಅಂದರೆ, ಮಾನ ಇರೋರು ನಷ್ಟ ಆಗಿದೆ ಅಂತ ಹಾಕೋ ಕೇಸ್ ಅದು. ಮಾನ ಇಲ್ಲದೆ ಇರೋರೆಲ್ಲ ನಷ್ಟ ಆಗಿದೆ ಅಂತ ಹಾಕಿದ್ರೆ ನನಗೆ ಅದೇ ಬೇಜಾರು. ನಾನು ಅಷ್ಟೇ ಕೇಳೋದು, ಫಸ್ಟು ನಿನಗೆ ಮಾನ ಇದೆ ಅಂತ ಪ್ರೂವ್ ಮಾಡು ಪ್ರತಾಪ, ಮತ್ತೆ ನಷ್ಟ ನಾನು ಭರಿಸ್ತೀನಿ. ಮೊನ್ನೆ ಕೋರ್ಟಲ್ಲಿ ಸ್ಟೇ ಆಯಿತು ಕೇಸು, ಲೋಯರ್ ಕೋರ್ಟಲ್ಲಿ, ಹೈಕೋರ್ಟ್ ಕ್ವಾಶ್ಗೆ ಹೋದೆ, ಮೀಡಿಯೇಷನ್ ಕಳಿಸಿದ್ರು. ಪಾಪ ಮೀಡಿಯೇಷನ್ನು ಇಬ್ಬರನ್ನೂ ಲೈವ್ಗೆ ತೊಗೊಂಡ್ರು 10 days back. ಅವರು ಮೀಡಿಯೇಟ್ರು ಫಸ್ಟ್ 15 ನಿಮಿಷ ನನಗೆ ರೂಲ್ಸ್ ಎಲ್ಲ ಹೇಳಿದ್ರು. ನಾನು ಸೈಲೆಂಟಾಗಿ ಕೇಳ್ತಿದ್ದೆ.
ಓಕೆ,
ಇಮಿಡಿಯೇಟಾಗಿ ಆ ಮೀಡಿಯೇಟ್ರನ್ನ ಪ್ರತಾಪ್ ಸಿಂಹ ಬೈದೇ ಬಿಟ್ಟ.
ಏನಂತ?
ಇವೆಲ್ಲ ನಮಗೆ ಗೊತ್ತರಿ, ನೀವ್ಯಾರು ಹೇಳೋಕ್ಕೆ ಅಂದ್ಬಿಟ್ಟು. ಆತ ಕಾಮ್ ಡೌನ್ ಕಾಮ್ ಡೌನ್ ಅಂತ 2 ಸಲ ಅಂದರು. ನೀವು ಕೇಳಬೇಕು ಮೀಡಿಯೇಷನ್ ಇದು. ನಾನು 15 ನಿಮಿಷ ಪೇಷನ್ಸಾಗಿ ಕೇಳಿದೆ. ಆತ ಪ್ರದೀಪ್ ಈಶ್ವರ್ ನನಗೆ ಸಾರಿ ಕೇಳಬೇಕು ಅಂದು. ನಾನು ಯಾಕೆ ಕೇಳಬೇಕು, ನಾನೇನು ಅಂದಿದ್ದೀನಿ, ಪಾರ್ಲಿಮೆಂಟ್ಗೆ ಒಳಕ್ಕೋಗಿ ಬಾಂಬ್ ಹಾಕಿದವನಿಗೆ ನೀನು ಪಾಸ್ ಕೊಟ್ಟಿದ್ದೆ, you will be held responsible. ಇದು ದೇಶದ್ರೋಹದ ಕೃತ್ಯ ಅಲ್ವಾ? ಪಾರ್ಲಿಮೆಂಟ್ ಆ ಪಾಸ್ ಕೊಟ್ಟಿದ್ದೆ, you are held responsible ಅಂದಿದ್ದೆ. ಮತ್ತು ಟ್ರಯಲ್ಗೆ ಹೋಗಲಿ ಅಂದರು, ಟ್ರಯಲ್ಗೆ ಹೋದ್ವಿ. ಈಗ ಹೈಕೋರ್ಟಲ್ಲಿ ಟ್ರಯಲ್ ನಡೀತಿದೆ, ಆಲ್ರೆಡಿ ಲೋಯರ್ ಕೋರ್ಟಲ್ಲಿ ಸ್ಟೇ ಆಗಿದೆ. ಅಲ್ಲ ಅಜಿತ್ ಸರ್,
ಅಲ್ರಿ, ನೀವಿಬ್ಬರು ಮಾತಾಡ್ಕೊತಾ ಇರೋದು ನೋಡಿದ್ರೆ ಏನು ನಿಮ್ಮ ಆಸ್ತಿ ಅವ್ರು ಹೊಡ್ಕೊಂಡಿದ್ದಾರೇನೋ, ಅವ್ರ ಆಸ್ತಿ ನೀವು ಹೊಡ್ಕೊಂಡಿದ್ದೀರೇನೋ, ಇದು ತೀರಾ ವೈಯಕ್ತಿಕವಾಗಿ ಏನೋ ಪರ್ಸ್ನಲಾಗಿ ಆಗಿದೆಯೇನೋ ಹಂಗೆ ಅನಿಸುತ್ತೆ.
ಸರ್ ಅಜಿತ್ ಸರ್
ಯಾವತ್ತಾರು ಮುಖಾಮುಖಿ ಆದರೂ ಆಗಿದ್ದೀರಾ? ಒಂದು ಹಾಯ್ ಹಲವಾರು ಆಗಿದೆಯಾ ನಿಮ್ಮ ಮಧ್ಯದಲ್ಲಿ?
ಇಲ್ಲ ಅಜಿತ್ ಸರ್, ನಾನು ಗೆದ್ದಾಗಿಂದ ಎಲ್ಲ ನೋಡಿ ಅಜಿತ್ ಸರ್, ನಿಮಗೊಂದು ಸುವರ್ಣ ಅಲ್ಲಿ, ಇದೇ ಸುವರ್ಣ ಚಾನಲಲ್ಲಿ ವಿಶ್ವೇಶ್ವರ ಭಟ್ ಸರ್ ಇದ್ದರು.
ಮುಖಾಮುಖಿನೇ ಇಲ್ಲ. ಎಸ್.
ನಾನು SL ಭೈರಪ್ಪನವ್ರನ್ನ ಓದ್ಕೊಂಡಿದ್ದೀನಿ. ನಾನು ಅವ್ರು ತೀರ್ಕೊಂಡಾಗ ನಾನು ಕಣ್ಣೀರು ಹಾಕಿದ್ದೀನಿ, ಒಂದು ಒಳ್ಳೆ ಸಾಹಿತಿ ಪ್ರಪಂಚನ ಬಿಟ್ಟು ಹೋದರೆ ಅಂತ. ವಿಶ್ವೇಶ್ವರ ಭಟ್ರನ್ನ ಓದ್ಕೊಂಡಿದ್ದೀನಿ, ನಿಮ್ಮದು ಡಬಲ್ ಬ್ಯಾರಲ್ ಓದಿದ್ದೀನಿ, ನಿಮ್ಮ ಕಾಲಮ್ ಓದಿದ್ದೀನಿ ಸರ್ ನಾನು. ನೀವು ವಿಶ್ವವಾಣಿಯಲ್ಲಿ ಪೇಪರಲ್ಲಿ ಬರೀತಿದ್ರಿ, ನಿಮ್ಮದು ಓದಿದ್ದೀನಿ, ಪ್ರತಾಪ್ ಅವ್ರನ್ನೂ ಓದಿದ್ದೀನಿ. ನಾನು ಆಲ್ಮೋಸ್ಟ್ ಅಲ್ಲಿ ಭಾಳಷ್ಟು ಸಾಹಿತಿಗಳನ್ನ ಓದ್ಕೊಂಡಿದ್ದೀನಿ. ನನ್ನ ಕ್ವಶನ್ ಇಷ್ಟೇ ಸರ್, ನಾವು ಗೌರವದಿಂದ ಪ್ರಶ್ನೆ ಮಾಡಿದ್ರೆ ನಾವು ಯಾರೂ ವಿರೋಧ ಇಲ್ಲ ಸರ್. ಇಸ್ಲಾಂ ಧರ್ಮದ ಒಂದು ಸಂಪ್ರದಾಯ, ನಾನು ಅದು ಹೇಳೋಕ್ಕೆ ಇಷ್ಟಪಡಲ್ಲ, ಆ ಸಂಪ್ರದಾಯ ಮಾಡಿಸ್ಕೊಳ್ಳಿ ಅಂತ ನಮ್ಮ ಮುಖ್ಯಮಂತ್ರಿಗಳಿಗೊಮ್ಮೆ ಮಾತಾಡ್ದ Pratapa simha. ಒಂದು 16 ಬಡ್ಜೆಟ್ ಮಂಡಿಸಿರೋ ವ್ಯಕ್ತಿನ ಮಾತಾಡೋ ಮಾತಾಯಿತು, ಅದು ಸಭ್ಯ ಭಾಷೆನ? ಮುಸ್ಲಿಂ ಹೆಣ್ಮಕ್ಳಿಗೆ ಅವ್ರ ಮಕ್ಕಳು ಹೇಗಾಗ್ತಾರೆ ಅಂತ ತೇಜೋವಧೆ ಅಂತ ಮಾತಾಡ್ದ. ನಮ್ಮ ಮನೆ ಹೆಣ್ಮಕ್ಳು ಒಂದು, ಮುಸ್ಲಿಂ ಸಮುದಾಯದ ಹೆಣ್ಮಕ್ಳು ಒಂದ. ನಾನು ಹೇಳ್ತಾ ಇರೋದು ಅವರು ಎಲ್ಲೇ ಮೀರ್ತಿದ್ದಾರೆ ಸರ್, ಅವ್ರು ಕಂಟ್ರೋಲ್ ಆಗಲಿ. ನಾಳೆಯಿಂದ ಪ್ರೆಸ್ ಮೀಟಲ್ಲಿ ಸರ್ ನಮ್ಮನ್ನು ನಾವೇನೂ ಕೆಲಸ ಮಾಡಿಲ್ಲ, ಒಂದು ಕೆಲಸ ಮಾಡಲಿ ಸರ್. BJP ಅವ್ರು ನಮ್ಮನ್ನು ಹೆಂಗೆ ಗೊತ್ತಾ ಸರ್ ಎಕ್ಸ್ಪೋಸ್ ಮಾಡಬೇಕಾಗಿರೋದು? ಯಾವುದಾದ್ರೂ ಒಂದು ಹಳ್ಳಿಗೆ ಹೋಗಿ ನಿಂತ್ಕೊಂಡು ಈ ಹಳ್ಳಿಗೆ ನೀನು ರಸ್ತೆ ಹಾಕಿದ್ಯಾನ ಅಂತ ನಮ್ಮನ್ನು ಚಾಲೆಂಜ್ ಮಾಡಿದ್ರೆ we appreciate. ನಮಗೇನು ಹೇಳದೆ ಏಕಾಏಕಿ ಅಟ್ಯಾಕ್ ಮಾಡಿದ್ರೆ ನಾವು ರಣಹೇಡಿಗಳಲ್ಲ ಅಲ್ವಾ ಸರ್? ನಾವು ಬೇಟೆಗಾರರೇ, ರಣಬೇಟೆಗಾರರೇ.
ನೀವು ಇಬ್ಬರು ಪ್ರತ್ಯೇಕವಾಗಿ ಮಾತಾಡೋದು ನೋಡಿದ್ರೆ ಎಲ್ಲರೂ ಪತಿವ್ರತೆಯರೇ ಅನ್ನೋ ಥರ ಮಾತಾಡ್ತೀರಿ ನೀವು. ಹಾಂ, ನೀವು 16 ಬಜೆಟ್ ಮಂಡಿಸಿರುವ ಸಿದ್ದರಾಮಯ್ಯನವ್ರಿಗೆ ಏನಂತಾರೆ, ಹೆಂಗೆ ಮಾತಾಡ್ತಾರೆ ಅಂತೀರಿ. ಅಲ್ಲಿ 25 ವರ್ಷದಿಂದ ಅಧಿಕಾರದಲ್ಲಿರುವಂಥ ಮೋದಿಗೆ ಅವನು ಮೋದಿ ಇವನು ಮೋದಿ ಅಂದಿದ್ದನ್ನು ಕೇಳಿದ್ದೀವಿ.
ಯಾರು ಅಲ್ಲ ಸರ್, ನಾನು ಹೇಳೋದು ಎಸ್ ಸರ್.
ಅಲ್ಲ, ಸುಮ್ಮನೆ ಸುಮ್ಮನೆ ನಾನು ಹೇಳಿದೆ. ಅಂದರೆ ರಾಜಕಾರಣ ಅನ್ನುವ ಈ ದೊಡ್ಡ ಕೊಚ್ಚೆಯಲ್ಲಿ ಯಾರೂ ಶುಭ್ರರಿಲ್ಲ, ಯಾವ ಪಕ್ಷದವರು ಶುಭ್ರರಿಲ್ಲ. ಹಾಂ,
ಅಜಿತ್ ಸರ್, ಈಗ ಏನಾಗೋಗಿದೆ ಅಂದರೆ ಮೊದಲೆಲ್ಲ there is a choice
ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಮೋದಿ ತಾಯಿ ಬಗ್ಗೆ ಏನು ಘೋಷಣೆ ಕೂಗಿದ್ರು ಅನ್ನೋದನ್ನು ಕೇಳಿಸ್ಕೊಂಡಿದೆ ಸರ್ ಈ ದೇಶ.
sir. ನಾನು ಕಾಂಗ್ರೆಸ್ ಎಸ್ ಸರ್.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಂದರೆ ನೀವು ನಾವೆಲ್ಲ ಪರಿಶುದ್ಧರಾಗಿದ್ದೀವಿ, ಅವ್ರ ಕಡೆಯವರೆಲ್ಲ ಕೊಳಕೆದ್ದು ಹೋಗಿದ್ದಾರೆ ಅನ್ನೋ ಥರ ಮಾತಾಡಬೇಡಿ.